ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ, ನಾನು ಡೈಲಿ ಬ್ಲಾಗಲ್ಲಿ ಒಂದು ವಿಷಯನ ಹಾಕ್ತಾ ಇದ್ದೀನಿ. ಏನಂದರೆ, ನನ್ನ ಮಕ್ಕಳು ಸಂಡೇ ಆಗಿರೋದ್ರಿಂದ ಅಮ್ಮ ಮೆಹಂದಿ ಹಚ್ಚು ಮೆಹಂದಿ ಹಚ್ಚು ಅಂತ ತರಲೆ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಅವರಿಗೆ ಮೆಹಂದಿ ಹಾಕ್ತಾ ಇದ್ದೆ. ಹಾಗಾಗಿ ಅದೊಂದು ಪುಟ್ಟ ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮಕ್ಕಳು ತರಲೆ ಮಾಡುವಾಗ ಅಮ್ಮಂದಿರು ಸುಮ್ಮನಿರೋಕ್ಕಾಗಲ್ಲ. ಅವ್ರಿಗೆ ಏನಾದರೂ ಹೇಳಿ ಅಥವಾ ಏನಾದರೂ ಅವ್ರು ಕೇಳಿದ್ದನ್ನು ಕೊಟ್ಬಿಟ್ಟು ನಾವು ಸಮಾಧಾನ ಮಾಡಲೇಬೇಕಾಗುತ್ತೆ. ನನಗೆ ಎರಡು ಜನ ಹೆಣ್ಮಕ್ಳಿದ್ದಾರೆ, ನಿಮಗೆ ಗೊತ್ತಿರ್ಬೋದು. ನನ್ನ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ ಅವರಿಗೆಲ್ಲ ಗೊತ್ತಿರುತ್ತೆ ನನಗೆ ಎರಡು ಜನ ಹೆಣ್ಮಕ್ಳಿದ್ದಾರೆ ಅಂತ. ಹಾಗಾಗಿ ಅವ್ರಿಗೆ ಈ ಥರ ಡಿಸೈನ್ಸ್ ಮಾಡೋದು, ಮೇಕಪ್ ಮಾಡ್ಕೊಳ್ಳೋದು, ನಾನು ಏನು ಮಾಡ್ಕೊಳ್ತೀನೋ ಅದೆಲ್ಲ ಅವರಿಗೆ ತುಂಬ ಇಷ್ಟ ಆಗುತ್ತೆ. ಕೆಲವೊಂದು ಸರಿ ನಾನೇನು ಮಾಡ್ತೀನಿ ಅಂದರೆ, ನನಗೆ ನಾನೇ ಮೇಕಪ್ ಎಲ್ಲ ಮಾಡ್ಕೊಳ್ಳೋಲ್ಲ. ಯಾಕೆ ಅಂದರೆ ನಾನು ಮೇಕಪ್ ಮಾಡಿದ ತಕ್ಷಣವೇ ಅಮ್ಮ ನನಗೂ ಅದು ಹಚ್ಚು, ಅಮ್ಮ ಲಿಪ್ಸ್ಟಿಕ್ ನನಗೆ ಹಚ್ಚು, ಅಮ್ಮ ನನಗೆ ನೈಲ್ ಪಾಲಿಷ್ ಹಚ್ಚು ಅಂತ ಈ ರೀತಿ ತರಲೆ ಮಾಡ್ತಾರೆ. ನನಗೆ ಅರ್ಜೆಂಟು ಕೆಲಸ ಇರೋದ್ರಿಂದ ನನಗೆ ತಕ್ಷಣಕ್ಕೆ ಅವ್ರಿಗೂ ಮೇಕಪ್ ಮಾಡಿ ನನಗೂ ಮೇಕಪ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ನಾನು ಮೇಕಪ್ನ ಅಷ್ಟಾಗಿ ಯೂಸ್ ಮಾಡಲ್ಲ. ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ಯೂಸ್ ಮಾಡ್ತೀನಿ. ಡೈಲಿ ಎಲ್ಲ ನಾನು ಏನು ಯೂಸ್ ಮಾಡಲ್ಲ. ನಾನು ಹೇಗಿರ್ತೀನೋ ಹಾಗೇ ಇರ್ತೀನಿ. ನಮ್ಮದು ಹಳ್ಳಿ ಆಗಿರೋದ್ರಿಂದ ನಮ್ಮನ್ನ ಯಾರೇನು ನೋಡೋಕ್ಕೆ ಬರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಮಾಮೂಲಿ ಟೈಮ್ ಹೇಗಿರ್ತೀವಿ ಹಾಗೆ ನಾವು ಮೇಕಪ್ ಮಾಡೋದೆಲ್ಲ ಕಮ್ಮಿ. ಏನಾದರೂ ಒಂದು ಫಂಕ್ಷನ್ನೇ ಬರಬೇಕು ನಮಗೆ ಮೇಕಪ್ ಮಾಡಿಕೊಂಡು ರೆಡಿಯಾಗಿ ನಾವು ಹೊರಗಡೆ ಹೋಗಬೇಕು ಅಂದರೆ, ಸಿಟಿಯಲ್ಲಿದ್ದವರಾದರೆ ಡೈಲಿ ಮೇಕಪ್ ಮಾಡ್ಕೊಳ್ತಾರೆ, ಆರಾಮಾಗಿ ಸುತ್ತಾಡ್ತಾರೆ. ನಮ್ಗೆ ಹಾಗಾಗಲ್ಲ, ತೋಟಕ್ಕೆ ಹೋಗಬೇಕು, ಅಲ್ಲಿಂದ ಮನೆಗೆ ಬರಬೇಕು. ಹಾಗೆಯೇ ನಮ್ಮದು ಕೆಲವೊಂದು ಬ್ಯುಸಿ ಲೈಫ್ ಆಗಿರೋದ್ರಿಂದ ನಮಗೆ ಆ ರೀತಿ ಎಲ್ಲ ಆಗಲ್ಲ. ಹಾಗಾಗಿ ನಾನು ಅದೆಲ್ಲ ಇಂಟ್ರೆಸ್ಟ್ ಪಡಲ್ಲ. ಹಾಗೆಯೇ ನೋಡಿ, ನನ್ನ ಮಕ್ಕಳಿಗೆ ನಾನು ಏನೋ ನನಗೆ ಬಂದಂತಹ ಒಂದು ಡಿಸೈನ್ನ ಬಿಡಿಸ್ತಾ ಇದ್ದೀನಿ. ಮಕ್ಕಳನ್ನ ಸಮಾಧಾನ ಮಾಡಬೇಕಲ್ಲ, ಅದಕ್ಕೋಸ್ಕರ ನೋಡಿ ಹೇಗಿದೆ ಮೆಹಂದಿ ಡಿಸೈನು. ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ನನಗೆ ಬಂದಂಗೆ ಬಿಡಿಸಿದ್ದೀನಿ. ನಾನೇನೋ ಅಂಥ ಡಿಸೈನರ್ ಏನಲ್ಲ, ನನಗೆ ಯಾವ ರೀತಿ ಬರುತ್ತೋ ಹಾಗೆ. ಕೆಲವೊಂದು ಸರಿ ನಾನು ಯೂಟ್ಯೂಬಲ್ಲಿ ಅಥವಾ ಮೊಬೈಲಲ್ಲಿ ನೋಡಿ ನನ್ನ ಕೈಗೆ ಹಾಕ್ಕೊಂಡಿರ್ತೀನಿ. ಅದೇ ರೀತಿ ಟ್ರೈ ಮಾಡಿದೆ ನೋಡೋಣ ಅಂತ ಹೇಗೆ ಬರುತ್ತೆ ಅಂತ. ಇಬ್ಬರು ಇರೋದ್ರಿಂದ ತುಂಬ ಹೊತ್ತು ಬೇಕು ನನಗೆ ಮೆಹಂದಿ ಬಿಡ್ಸೋಕ್ಕೆ. ಫಸ್ಟಿಗೆ ಬಿಡಿಸೋಣ ಬಿಡಿಸೋಣ ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆ ಅಯ್ಯೋ ಬೋರ್ ಆಯಿತು, ಇದು ಯಾಕೆ ಬೇಕಪ್ಪ, ಇದನ್ನೆಲ್ಲ ತೆಗೆದುಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಣ ಅಂತ ಅನಿಸುತ್ತೆ. ಇದು ಫಾಸ್ಟ್ ಮೆಹಂದಿ ಆಗಿತ್ತು. ಆ್ಯಕ್ಚುಲಿ ಮಕ್ಕಳಿಗೆ ಫಾಸ್ಟ್ ಮೆಹಂದಿ ಹಾಕಬಾರ್ದು. ನಾನು ನಮ್ಮ ಮನೆಯವರಿಗೆ ಮೆಹಂದಿ ಥರ ಕೇಳಿದ್ರೆ ಅವರು ಸ್ವಲ್ಪ ಫಾಸ್ಟ್ ಮೆಹಂದಿನ ತೊಗೊಬಂದಿದ್ದಾರೆ, ಬೇಗ ಹತ್ತು ಬಿಡಲಿ, ಇಲ್ಲ ಅಂದರೆ ಎಲ್ಲ ಕಡೆ ಹಚ್ಚಾಡ್ತಾರೆ ಅಂತ ಹೇಳಿಬಿಟ್ಟು ಅವ್ರು ಹಾಗೆ ಮಾಡಿದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಎಲ್ಲಿ ಗೋಡೆ ಕಾಣುತ್ತೆ ಅಲ್ಲಿ, ಹಾಗೆಯೇ ಎಲ್ಲಿ ನೆಲ ಕಾಣುತ್ತೆ ಅಲ್ಲಿ ಎಲ್ಲ ಕಡೆ ಹಚ್ಚಾಡ್ತಾ ಇರ್ತಾರೆ. ಇದಾದರೆ ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ತೊಳೆದು ಬಿಡ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ. ಅದಕ್ಕೋಸ್ಕರ ನಾವು ಈ ಥರ ಮಾಡಿದ್ವಿ. ಆದರೆ ಫಾಸ್ಟ್ ಮೆಹಂದಿಯಲ್ಲಿ ಕೆಮಿಕಲ್ ಇರೋದ್ರಿಂದ ಅದನ್ನು ಯೂಸ್ ಮಾಡೋದು ತಪ್ಪು. ನೀವು ಯಾವುದು ರೀತಿ ಇದು ಮೆಹಂದಿ ಬೇಕೋ ಆ ರೀತಿ ಯೂಸ್ ಮಾಡಿ. ನಾನು ಮಾಡಿದ ತಪ್ಪನ್ನು ಮಾಡಬೇಡಿ. ನೋಡಿ, ಹಾಗೆಯೇ ಮೆಹಂದಿನ ಚೆನ್ನಾಗಿ ಡಿಸೈನ್ಸ್ ಮಾಡ್ತಾಯಿದ್ದೀನಿ.
ಬರೀ ಡಾಟಾ.
ವಾಯ್ಸ್ ಕೊಡುವಾಗ ಹಾಗೆಯೇ ನಮ್ಮ ಮನೆಯವ್ರು ಬಂದು ಜಸ್ಟ್ ಒಂಚೂರು ಡಿಸ್ಟರ್ಬ್ ಮಾಡಿದ್ರು. I am sorry. ನೋಡಿ, ಒಂದು ಕೈಗೆ ಸ್ವಲ್ಪ ಏನೋ ಡಿಸೈನ್ ಬಿಡಿಸ್ದೆ, ಈಗ ಎರಡನೇ ಕೈಗೆ ಬಿಡಿಸ್ತೀನಿ. ಪುಟ್ಟ ಪುಟ್ಟ ಕೈ ಆಗಿರೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣ ಡಿಸೈನ್ಗಳನ್ನು ಬಿಡಿಸ್ತಾ ಇದ್ದೀನಿ. ನನಗೆ ಹೇಗೆ ಬರುತ್ತೋ ಹಾಗೆ ಒಂದು ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ಮಕ್ಕಳಿದ್ರೆ ಅಥವಾ ನೀವುಗಳು ಯಾರು ಬೇಕಾದರೂ ಈ ಥರ ಡಿಸೈನ್ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ಇವಾಗ ಬ್ಯೂಟಿ ಪಾರ್ಲರ್ಗೆಲ್ಲ ಹೋದರೆ ಅಥವಾ ಮೆಹಂದಿ ಹಾಕೋರನ್ನ ಕರೆದ್ರೆ ತುಂಬಾ ದುಡ್ಡು ವೇಸ್ಟ್ ಆಗುತ್ತೆ. ಈ ಮಕ್ಕಳಿಗೋಸ್ಕರ ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕಿಂತ ನಾವೇ ಒಂದು ಬಂದಂತಹ ಡಿಸೈನ್ನ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ಎರಡು ಜನ ಮಕ್ಕಳಿಗೂ ಹಾಕಿದ್ದೀನಿ, ತುಂಬ ಚೆನ್ನಾಗಾಗಿದೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ತಿಳಿಸಿ, ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ನನಗೆ ತುಂಬಾ ಸಪೋರ್ಟ್ ಮಾಡಿ, ನನ್ನ ವಿಡಿಯೋನ ಎಂಡ್ವರೆಗೂ ನೋಡಿ. ಏಕೆ ಅಂದರೆ ನನಗೆ ಹಳ್ಳಿ ಸೈಡು ಯಾವಾಗ ಯಾವ ವಿಡಿಯೋಗಳನ್ನು ಸಿಗುತ್ತೋ ನಾನು ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಟೈಮು ನನಗೆ ವಿಡಿಯೋಗಳು ಸಿಗೋದಿಲ್ಲ. ಹಾಗಾಗಿ ಇವತ್ತೊಂದು ಏನೋ ಮೆಹಂದಿ ಅವಳಿಗೆ ಹಾಕುವಾಗ ಟೈಮು ವೇಸ್ಟ್ ಆಗಬಾರ್ದು ಅಂತ ಅದು ಆವಾಗ ಒಂದು ವಿಡಿಯೋನ ಮಾಡಿಕೊಂಡು ಅದನ್ನು ನಾನು ಹಾಕ್ತಾಯಿದ್ದೀನಿ. ಡಿಸೈನ್ನ ಚೆನ್ನಾಗಿ ನನಗೆ ಬಂದಿದೆ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಡಿಸೈನ್ ಹಾಕೋರಿಗೆ ಇದೆ ಅಂತ ಡಿಸೈನ್ ಅಂತ ಅನಿಸ್ಬೋದು. ಬಟ್ ನಾನೇನು ಮೆಹಂದಿ ಕ್ಲಾಸ್ ಹೋಗಿಲ್ಲ, ಏನಿಲ್ಲ, ನಾನೇ ಸ್ವಂತವಾಗಿ ನನಗೆ ಬಂದ ಹಾಗೆ ಮಕ್ಕಳಿಗೋಸ್ಕರ ಬಿಡಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಕೂಲಾಗಿದ್ದು ನಮಗೆ ಯಾವುದೇ ರೀತಿಯ ಅರ್ಜೆಂಟ್ ಕೆಲಸಗಳಿಲ್ಲ ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿಯೇ ಟ್ರೈ ಮಾಡ್ಬೋದು. ಮಕ್ಕಳಿಗೆಲ್ಲ ಸ್ವಲ್ಪ ಆಚೆ ಈಚೆ ಆಗಿದೆ, ಅದು ಹೇಗಾರು ಆಗಲಪ್ಪ ಅಂತ ಹೇಳಿಬಿಟ್ಟು ಎಲ್ಲ ಚುಕ್ಕಿ ಇಟ್ಬಿಟ್ಟು ನಾನು ಯಾರಿಟ್ಟರಿ ಚುಕ್ಕಿ ಅನ್ನೋ ಥರ ರಂಗೋಲಿನ ಬಿಡಿಸಿದ್ದೀನಿ. ಅವರು ಎಲ್ಲಿ ಹೇಳಿದ ಮಾತು ಕೇಳಲ್ಲ, ಕೈನ ಸುಮ್ಮನೆ ಇಟ್ಕೊಳ್ಳಲ್ಲ, ಡಿಸ್ಟರ್ಬೆನ್ಸ್ ಮಾಡ್ತಾನೆ ಇರ್ತಾರೆ. ಆದ್ರೂ ಏನೋ ಒಂದು ರಂಗೋಲಿನ ಬಿಡಿಸಿದ್ದೀನಿ, ಹಾಗೆಯೇ ಮೆಹಂದಿನ ಹಾಕಿದ್ದೀನಿ. ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ನಾಳಿನ ವೀಡಿಯೋದಲ್ಲಿ ಮತ್ತೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಹೇಳ್ಕೊಂಡು ಬರ್ತೀನಿ. ಯಾವ ವಿಷಯ ಅಂತ ನಾನಿನ್ನೂ ಡಿಸೈಡ್ ಮಾಡಿಲ್ಲ. ಡಿಸೈಡ್ ಮಾಡಿಬಿಟ್ಟು ಅದು ಹೇಗೆ ಅಂತ ಹೇಳ್ತೀನಿ. ನಾವು ಈಗ ಏನಂದರೆ ಚಿಕ್ಕ ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಅಂದರೆ ನಾವು ತುಂಬಾ ಆಸೆಗಳಿರುತ್ತೆ ಅವರಿಗೆ. ಆ ಆಸೆಗಳನ್ನು ನಾವು ಪೂರ್ತಿ ಮಾಡಲಿಲ್ಲ ಅಂದರೆ ಅವರು ತುಂಬ ಮನಸ್ಸನ್ನು ಬೇಜಾರು ಮಾಡ್ಕೊಳ್ತಾರೆ, ತುಂಬ ಹೊತ್ತು ಅಳ್ತಾರೆ. ಅದನ್ನು ನೋಡಿದ್ರೆ ನಮಗೆ ತಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ಕೇಳಿದ್ದನ್ನು ಕೊಡೋಣ ಅಂತ ಅನಿಸುತ್ತೆ. ಇವಾಗ ನಮಗೆ ಚಿಕ್ಕದ್ರಲ್ಲಿ ಅದನ್ನು ಕೊಡೋಣ ಕೊಡೋಣ ಅಂತ ಅನಿಸ್ಬೋದು, ಆದರೆ ದೊಡ್ಡವರಾದಮೇಲೆ ಅದನ್ನೇ ಅಭ್ಯಾಸ ಮಾಡ್ಕೊಳ್ತಾರೇನೋ ಅನ್ನೋ ಒಂದು ಭಯನೂ ಇರುತ್ತೆ ಹೆಣ್ಮಕ್ಳೆಲ್ಲ. ಹಾಗಾಗಿ ಅದೇ ರೀತಿ ಗಂಡು ಮಕ್ಕಳು ಚಿಕ್ಕವರಿದ್ದರೆ ಅವರು ತುಂಬ ತರಲೆ ಮಾಡ್ತಾರೆ, ತುಂಬಾ ಹಿಂಸೆ ಕೊಡ್ತಾರೆ. ಹೆಣ್ಮಕ್ಳು ಬ್ಯಾಂಗಲ್ಸ್ ಬೇಕು, ಬಟ್ಟೆ ಬೇಕು, ಮೇಕಪ್ ಬೇಕು ಈ ರೀತಿ ಕೇಳಿದ್ರೆ ಗಂಡು ಮಕ್ಕಳು JCB ಬೇಕು ನನಗೆ. ಅವರೆಲ್ಲ ಏನಾದರೂ ಕಾಸ್ಟ್ಲಿದೆ ಕೇಳೋದು, ಅದು ಬೇಕು ಇದು ಬೇಕು ಅಂತ. ಹೆಣ್ಮಕ್ಳು ಇದೇ ಥರ ನೈಲ್ ಪಾಲಿಷು, ಮೆಹಂದಿ, ಲಿಪ್ಟಿಕ್ಕು ಈ ಥರ ವಸ್ತುಗಳನ್ನು ಕೇಳ್ತಾರೆ. ಆದರೆ ನಮಗೇನು ಅನಿಸುತ್ತೆ, ಅವರ ಆಸೆಗಳನ್ನು ಪೂರೈಸೋಣ ಅಂತ ಅನಿಸುತ್ತೆ. ಆದರೆ ದೊಡ್ಡವರಾದ ಮೇಲೆ ಅದನ್ನೇ ಎಲ್ಲಿ ಅಭ್ಯಾಸ ಮಾಡ್ಕೊಳ್ತಾರೋ ಅನ್ನೋ ಇನ್ನೊಂದು ಕಡೆ ಚಿಕ್ಕ ಭಯ ಇರುತ್ತೆ. ಯಾವುದೇ ತಾಯಿಗಾಗಲಿ ಯಾವುದೇ ತಂದೆಗಾಗಲಿ ಅದೊಂದು ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಇವಾಗ ಮಕ್ಕಳನ್ನ ಬೆಳೆಸೋದೇ ಸ್ವಲ್ಪ ಕಷ್ಟ ಆಗಿದೆ. ಏಕೆಂದರೆ ಎಲ್ಲ ಮೊಬೈಲ್ ಒಳಗಡೆ ಮುಳುಗೋಗ್ತಾರೆ. ಹೆಚ್ಚು ಮೊಬೈಲ್ ನೋಡುವುದು ತುಂಬ ಕೆಟ್ಟದ್ದು ನನ್ನ ಪ್ರಕಾರ ನಾನು ಹೇಳ್ತಾ ಇರೋದು. ಹಾಗಾಗಿ ನಾನು ಅವರಿಗೆ ಮೊಬೈಲೆಲ್ಲ ಕೊಟ್ಟು ಅಷ್ಟೊಂದಾಗಿ ಮೊಬೈಲ್ನ ನೋಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಥರ ಮೆಹಂದಿ ಹಾಕೋದು ಅಥವಾ ಏನಾದರೂ ಅಡುಗೆ ಮಾಡುವಾಗ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳೋದು, ನಾನು ಏನಾರು ಕೆಲಸ ಮಾಡ್ತಾಯಿದ್ರೆ ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಹೇಳೋದು, ಈ ರೀತಿಲಿ ನಾನು ಅವರಿಗೆ ತಿದ್ದೋದಕ್ಕೆ ಟ್ರೈ ಮಾಡ್ತೀನಿ. ರಜಾ ದಿನದಲ್ಲಿ ಹೆಚ್ಚಾಗಿ ನಾನು ಟಿವಿನೂ ಸಹ ನೋಡೋದಕ್ಕೆ ಬಿಡೋದಿಲ್ಲ. ಮಕ್ಕಳು ಟಿವಿಗೆ ಫುಲ್ ಅಡಿಕ್ಟ್ ಆಗಿಬಿಟ್ರೆ ಓದೋದ್ರಲ್ಲಿ ಬರಲ್ಲ ಅನ್ನೋದು ನನಗೆ ಭಯ. ಅದಕ್ಕೋಸ್ಕರ ನಾನು ಅವರನ್ನು ಟಿವಿ ನೋಡೋದಕ್ಕೆ ಬಿಡಲ್ಲ. ಯಾಕೆ ಅಂದರೆ ನಾನು ಚಿಕ್ಕವಳಿರುವಾಗಲೂ ನಾನು ಅದೇ ತಪ್ಪು ಮಾಡಿದ್ದು. ನನಗೆ ತುಂಬ ಟಿವಿ ಆಸೆ ಇತ್ತು, ಹಾಗಾಗಿ ನಾನು ಟಿವಿ ನೋಡ್ತಿದ್ದೆ. ನನಗೆ ಎಜುಕೇಷನಲ್ಲೆಲ್ಲ ತುಂಬ ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮ್ಮು ನನ್ನ ಮಕ್ಕಳಿಗೆ ಬರಬಾರ್ದು ಅಂತ ಹೇಳಿಬಿಟ್ಟು ನಾನು ಇವಾಗ ಹೆಚ್ಚಾಗಿ ಅವರನ್ನು ಟಿವಿ ಒಳಗೆ ನೋಡೋದಕ್ಕೆ ಬಿಡಲ್ಲ. ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಹೊರಗಡೆ ಬಿಡ್ತೀನಿ. ಆಮೇಲೆ ಈ ರೀತಿ ಏನಾದರೂ ಮೇಕಪ್ ಮಾಡೋದು ಅಥವಾ ಡ್ರೆಸ್ ಮಾಡೋದು ಈ ರೀತಿ ಏನಾದರೂ ಅವ್ರ ಜೊತೆ ಮಾಡ್ತಾ ಕೂತ್ಕೊಳ್ತೀನಿ. ಅವ್ರ ಜೊತೆ ಸ್ವಲ್ಪ ಹೊತ್ತು ನಾನು ಕೆಲಸ ಇಲ್ಲ ಅಂದರೆ ಆಟ ಆಡ್ತೀನಿ. ಮತ್ತು ಅವ್ರು ಹೇಳಿದ್ದೇನಾದ್ರೂ ಮಾಡಿಕೊಡ್ತೀನಿ, ಸ್ವೀಟ್ಸು ಅಥವಾ ಖಾರ ಯಾವ್ದು ಕೇಳಿದ್ರೂ ತಿಂಡಿಗಳನ್ನು ಮಾಡಿಕೊಡ್ತಾ ಇರ್ತೀನಿ. ಹಾಗಾಗಿ ಅವರು ಆರಾಮಾಗೇ ಇರ್ತಾರೆ. ನನ್ನ ಮಕ್ಕಳು ಹೇಳಬೇಕಂದ್ರೆ ಹೆಚ್ಚಾಗಿ ಟಿವಿ ನೋಡಲ್ಲ, ಹೆಚ್ಚಾಗಿ ಮೊಬೈಲ್ ನೋಡಲ್ಲ. ಈ ಥರ ಟೈಮ್ಗಳನ್ನು ಮುಗಿಸ್ತಾ ಬರ್ತಾರೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಆದಷ್ಟು ಟಿವಿಯಿಂದ ದೂರ ಇಡಿ, ಹಾಗೆಯೇ ಮೊಬೈಲಿಂದನೂ ದೂರ ಇಡಿ. ಅವ್ರಿಗೆ ಏನಾದರೂ ಆ್ಯಕ್ಟಿವಿಟಿ ಮಾಡೋದಕ್ಕೆ ಹೇಳಿಕೊಟ್ರೆ ಅದರಲ್ಲಿ ಅವರು ಮುಳುಗೋಗ್ತಾರೆ. ಆಗ ಅದ್ರ ಬಗ್ಗೆ ಅವರಿಗೆ ಇಂಟ್ರೆಸ್ಟ್ ಬರಲ್ಲ. ಮತ್ತು ಮನೆ ಒಳಗಡೆನೇ ಅವರನ್ನು ಬಿಟ್ಕೊಂಡಿದ್ರೆ ಅವರು ಟಿವಿಗೆ ಇಲ್ಲ ಮೊಬೈಲ್ಗೆ ಆ್ಯಡ್ ಆಗಿಬಿಡ್ತಾರೆ. ಅದ್ರ ಬದಲು ಸ್ವಲ್ಪ ಹೊರಗಡೆ ತಿರ್ಗಾಡೋದಕ್ಕೆ ಬಿಟ್ಟರೆ ಅವರು ಅದ್ರ ಬಗ್ಗೆ ಗಮನ ಹರಿಸಲ್ಲ, ಬೇರೆ ಥರ ವಿಷಯದಲ್ಲಿ ಗಮನ ಹರಿಸ್ತಾರೆ. ಹೆಣ್ಮಕ್ಳಿಗೆ ಏನಾದರೂ ಹೀಗೆ ಮೇಕಪ್ ಸೆಟ್ಟು ಅಥವಾ ಡ್ರೆಸ್ಸಿಂಗು ಹಿಂಗೆ ಮಾಡಿ ಅವರನ್ನು ಕಾಲ ಕಳಿಸ್ಬೋದು. ಆದರೆ ಗಂಡು ಮಕ್ಕಳಿಗೆ ಹಾಗೆ ಮಾಡೋಕ್ಕಾಗಲ್ಲ. ಅವ್ರಿಗೆ ಸ್ವಲ್ಪ ಮೊಬೈಲ್ ಆ್ಯಂಡ್ ಟಿವಿ ಕಡೆ ಹೋಗ್ತಾರೆ. ಅದಕ್ಕೆ ಅವ್ರಿಗೆ ಏನು ಮಾಡಬೇಕಂದ್ರೆ ಗೇಮ್ಗಳನ್ನ ಆಡೋಕ್ಕೆ ಬಿಡಬೇಕು. ಅವ್ರ ಜೊತೆ ನೀವು ಸೇರಿಕೊಂಡು ಕ್ಯಾರಮ್ ಅಥವಾ ಚೆಸ್ಸು ಹೀಗೆ ಅವ್ರ ಜೊತೆ ನೀವು ಆಟ ಆಡಿದ್ರೆ ಅವ್ರಿಗೆ ಅದೆಲ್ಲ ನೆನಪಾಗಲ್ಲ. ನೋಡಿ, ನನ್ನ ಇವತ್ತಿನ ಮೆಹಂದಿ ಈ ಥರ ಇತ್ತು. ನಾನು ಇವತ್ತು ಮೆಹಂದಿ ಹಾಕಿ ಮುಗಿಸಿದ್ದೀನಿ. ನಿಮ್ಮ ಜೊತೆ ನನಗೆ ಬೇಕಾದ ಅನಿಸಿಕೆಗಳನ್ನು ಹಂಚಿಕೊಟ್ಟಿದ್ದೀನಿ. ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Okay, bye.